ನಮಸ್ಕಾರ ವೀಕ್ಷಕರೇ, ನಾನು ಫಿಟ್ನೆಸ್ ಕೆಟ್ರಗು. ಹಾಗೆ ಇವತ್ತು ನಾನು ನಿಮ್ಮೆಲ್ಲರಿಗೂ ಜಿಮ್ಗೆ ಹೋಗ್ತಿರೋ ಅಂಥವ್ರು ಮಾಡ್ತಿರೋಂಥ ಮೇಜರ್ ಮೂರು ಮಿಸ್ಟೇಕ್ಸ್ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಅದು ಯಾವ್ಯಾವುದು ಮತ್ತು ಅದನ್ನು ಹೇಗೆ ಓವರ್ಕಮ್ ಮಾಡಬೇಕು ಮತ್ತು ಏನಕ್ಕೆ ಅದನ್ನು ಆ್ಯಕ್ಚುಲಾಗಿ ಮಾಡಬಾರ್ದು ಅನ್ನೋದ್ರ ಬಗ್ಗೆನೂ ನೀವು ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. Let's go. Welcome back guys. So ಜಿಮ್ಗೆ ಹೋಗ್ತಿರೋಂಥವ್ರು ಎಷ್ಟೊಂದು ಜನ ಅದನ್ನು ಆ್ಯಕ್ಚುಲಾಗಿ ಡಿಸಿಪ್ಲಿನ್ ಆಗಿ ಫಾಲೋ ಮಾಡ್ತಾರೆ. ಸೊ ಜಿಮ್ಮಿಗೆ ಬರೋದಕ್ಕಿಂತ ಮುಂಚೆ ಆಗಲಿ ಒಂದಷ್ಟು ಮೀಲ್ನ ಕನ್ಸ್ಯೂಮ್ ಮಾಡೋದು, ಜಿಮ್ಮಿಗೆ ಬಂದಾದಮೇಲೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಅದಾದಮೇಲೆ ವರ್ಕೌಟ್ ಮಾಡಿ, ಆಮೇಲೆ ಕೂಲ್ ಡೌನ್ ಎಲ್ಲ ಮಾಡಿ ಹೋಗ್ತಾರೆ. ಬಟ್ ಒಂದಷ್ಟು ಜನ ಆ್ಯಕ್ಚುಲಾಗಿ ಬೇಸಿಕ್ಸ್ನ ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಇವತ್ತು ನಾನು ಮೆನ್ಷನ್ ಮಾಡೋಂಥ ಮೂರು ಪಾಯಿಂಟ್ಸ್ ಏನಿದೆ ದಯವಿಟ್ಟು ತಿಳ್ಕೊಳ್ಳಿ, ಏನಕ್ಕೆ ಅದನ್ನು ಮಾಡಬೇಕು ಅಂತ ಅಂದ್ಬಿಟ್ಟು. ಈ ಮಿಸ್ಟೇಕ್ಸ್ನ ನೀವು ಮಾಡ್ತಿದ್ದೀರಾ ಅಂತ ಅಂದರೆ it's really really important to overcome this. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಅಟ್ the end ಇವಾಗ ಜಸ್ಟ್ ಜೋಶ್ ಒಳಗಡೆ ಇಪ್ಪತ್ತೈದು ಇಲ್ಲ ಇಪ್ಪತ್ತೆಂಟು ಇರ್ಬೋದು ವಯಸ್ಸು, ನೀವು ಮೂವತ್ತೆರಡುವರೆಗೂ ನೀವು ಆರಾಮಾಗಿ ಜೋಶ್ ಒಳಗಡೆ ನೀವು ಏನು ಮಿಸ್ಟೇಕ್ಸ್ ಮಾಡ್ತೀರಾ ಅದನ್ನೇ ಮಾಡ್ತಿರ್ಬೋದು. ಬಟ್ ಲಾಂಗ್ ರನ್ ಒಳಗಡೆ ತುಂಬಾ ಹೆಲ್ಪ್ ಆಗಲ್ಲ. ಸೊ ಮೊದಲನೇ ಮಿಸ್ಟೇಕ್ ಯಾವುದು ಅಂತ ಅಂದರೆ lifting heavy in wrong posture ಅಥವಾ ಈಗೋ ಲಿಫ್ಟಿಂಗ್ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ಆ್ಯಕ್ಚುಲಾಗಿ ಗ್ರೂಪ್ ಒಳಗಡೆ ವರ್ಕೌಟ್ ಮಾಡ್ತಿರ್ತಾರೆ. ಸೊ ಗ್ರೂಪ್ ಒಳಗಡೆ ವರ್ಕೌಟ್ ಮಾಡ್ತಿರೋ ಒಳಗಡೆ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ನಾನು ಇವಾಗ ಬಿಗಿನರ್ ಅಂತ ಅಂದ್ಕೊಳ್ಳಿ, ನನ್ನ ಜೊತೆ ಒಂದು ಐದು ವರ್ಷದಿಂದ ಟ್ರೈನ್ ಮಾಡ್ತಿರೋ ಒಬ್ಬ ಇದ್ದಾನೆ ಸೀನಿಯರ್. ಸೊ ಅವನು ಆ್ಯಕ್ಚುಲಾಗಿ ಬಾ ಡೆಡ್ ಲಿಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕರೆದ. ನನಗೆ ಎಕ್ಸ್ಪೀರಿಯನ್ಸ್ ಒಂದು ಮೂರು ತಿಂಗಳಿದೆ ಅಂತ ಅಂದ್ಕೊಳ್ಳಿ, ಬಟ್ ನಾನು ಅವ್ನು ಮಾಡ್ತಿರೋ ಜೋಶ್ ನೋಡಿ ನಾನು ಓಕೆ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವನೊಂದು ಎರಡು ಪ್ಲೇಟ್ ಹಾಕಿದ್ರೆ ಓಕೆ ಅಟ್ಲೀಸ್ಟ್ ನಾನು ಒಂದು ಪ್ಲೇಟ್ ಆದರೂ ಎತ್ತಲೇಬೇಕು ಗುರು, ಇಲ್ಲ ನಾನು ನಿಜವಾಗ್ಲೂ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ನನ್ನ ನೋಡ್ತಿದ್ದಾರೆ ಅಥವಾ ಅಬ್ಸರ್ವ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನೀವು ಮೆಂಟಲಿ ಪ್ರಿಪೇರ್ ಆಗಿ ನೀವು ಹೋಗಿ ಅಲ್ಲಿ ಪೋಸ್ಚರ್ ಬಗ್ಗೆ ತಿಳ್ಕೊಳ್ದೇನೆ ರಾಂಗ್ ಆಗಿ ಎತ್ತುತ್ತೀರಾ. ಸೊ ಫಾರ್ ಎಕ್ಸಾಂಪಲ್ ಅಷ್ಟೇ ನಾನು ಹೇಳ್ತಿರೋದು, ಡೆಡ್ ಲಿಫ್ಟ್ ಬಗ್ಗೆ ಇನ್ನೊಂದು ಕತೆನೂ ನಾನು ಹೇಳ್ತೀನಿ ಈ ವಿಡಿಯೋ ಒಳಗಡೆ. ಸೊ ಯಾವಾಗ ನೀವು ರಾಂಗ್ ಪೋಸ್ಚರ್ ಒಳಗಡೆ ನೀವು ಹೆವಿ ಲಿಫ್ಟ್ ಮಾಡ್ತೀರಾ, ನಿಜವಾಗ್ಲೂ ಇಂಜುರಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಷ್ಟೊಂದು ಜನ ಅರ್ಥ ಮಾಡ್ಕೊಳ್ಳಲ್ಲ. ಫಾರ್ ಎಕ್ಸಾಂಪಲ್ ನಮ್ಮ ಜಿಮ್ಗೆ ಬರೋರೊಬ್ರು ಇದ್ದಾರೆ. ಸೊ ಅವ್ರೇನು ಮಾಡಿದ್ರು ಅಂತ ಅಂದರೆ, ಅವ್ರು ಆ್ಯಕ್ಚುಲಾಗಿ ಫ್ಯಾಟ್ ಲಾಸ್ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಯಾವುದೋ ಒಂದು ಆರ್ಟಿಕಲ್ ಒಳಗಡೆ ಕಾಂಪೌಂಡ್ ಮೂಮೆಂಟ್ಸ್ನ ಮಾಡೋದ್ರಿಂದ ನಿಜವಾಗ್ಲೂ ಚೆನ್ನಾಗಿ ಫ್ಯಾಟ್ ಲಾಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲೋ ಓದಿದ್ದಾರೆ. ನಿಜವಾಗ್ಲೂ ಅದು it is a good point. Compound movements ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಲ್ಟಿಪಲ್ ಮಸಲ್ ಗ್ರೂಪ್ಸ್ ಇನ್ವಾಲ್ವ್ ಆಗುತ್ತೆ. ಮಲ್ಟಿಪಲ್ ಮಸಲ್ ಗ್ರೂಪ್ಸ್ ಇನ್ವಾಲ್ವ್ ಆಗಿಂದ ಜಾಸ್ತಿ ಎನರ್ಜಿ ಬೇಕಾಗಿರುತ್ತೆ, ಜಾಸ್ತಿ ಕ್ಯಾಲರೀಸ್ ಬರ್ನ್ ಆಗುತ್ತೆ. ನೀವು at the end of the day ನೀವು ಚೆನ್ನಾಗಿ ಫ್ಯಾಟ್ ಲಾಸನ್ನು ಮಾಡಿರ್ತೀರ. ಸೊ ಕಾಂಪೌಂಡ್ ಮೂವ್ಮೆಂಟ್ಸ್ ಒಳಗಡೆ ಬೇಸಿಕ್ ಕಾಂಪೌಂಡ್ ಮೂವ್ಮೆಂಟ್ಸ್ ಯಾವುದು ಅಂದರೆ ನಮ್ಮ ಸ್ಕ್ವಾಟ್ಸ್ ಆಗಿರಲಿ, ಡೆಡ್ ಲಿಫ್ಟ್ ಆಗಿರಲಿ ಮತ್ತು ಬೆಂಚ್ ಪ್ರೆಸ್. ಈ ಮೂರು ಬೇಸಿಕ್ ಎಕ್ಸಸೈಸಸ್ ಆ್ಯಕ್ಚುಲಾಗಿ ಬೇಸಿಕ್ ಅನ್ನೋದಕ್ಕಿಂತ ಇದರೊಳಗಡೆ ನಿಜವಾಗ್ಲೂ ಡೈವ್ ಡೀಪ್ ಮಾಡಿದಾಗ್ಲೇ ಗೊತ್ತಾಗೋದು ಇದರೊಳಗಡೆ ಎಷ್ಟು ಚಿಕ್ಕ ಚಿಕ್ಕ ಮೈನ್ಯೂಟ್ ಚೇಂಜಸ್ ನಾವು ಮಾಡಬೇಕು, ಮೈನ್ಯೂಟ್ ಥಿಂಗ್ಸ್ ಮೇಲೆ ಫೋಕಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ಫಾರ್ ಎಕ್ಸಾಂಪಲ್ ಸ್ಕ್ವಾಟ್ಸ್ ಮಾಡ್ತಿರ್ಬೇಕಂದ್ರೆ ನಮ್ಮ ಥೊರಾಸಿಕ್ ಎಕ್ಸ್ಟೆನ್ಷನ್ ಚೆನ್ನಾಗಿರಬೇಕು. ಎಷ್ಟೊಂದು ಜನಕ್ಕೆ ಬೆಂಡ್ ಮಾಡಿಬಿಟ್ಟೆ ಮಾಡ್ತಾರೆ, ಎಷ್ಟೊಂದು ಜನ ಬ್ಯಾಕ್ ಒಳಗಡೆ ಆರ್ಚ್ ಇರಲ್ಲ, ಹಿಪ್ ಹಿಂಜ್ ಇರಲ್ಲ. ಸೊ ಡೆಡ್ ಲಿಫ್ಟ್ ಮಾಡ್ತಿರ್ಬೇಕಂದ್ರೆ ನಿಮ್ಮ ಬ್ಯಾಕ್ ಸ್ಟ್ರೈಟ್ ಇರಲ್ಲ, ಆಮೇಲೆ ಚೆಸ್ಟ್ ಪ್ರೆಸ್ ಮಾಡ್ತಿರ್ಬೇಕಂದ್ರೆ ನಿಮ್ಮ ಸ್ಕೆಪ್ಯುಲರ್ ರಿಟ್ರಾಕ್ಷನ್ ಇರಲ್ಲ, ಇಲ್ಲಾಂದರೆ ಡಿಪ್ರೆಷನ್ ಇರಲ್ಲ. ಸೊ ಯಾವಾಗ ನೀವು ವಿತೌಟ್ ಬೇಸಿಕ್ಸ್ ನೀವು ಮಾಡೋದಕ್ಕೆ ತುಂಬ ಹೆವಿ ಟ್ರೈನ್ ಮಾಡ್ತೀರ, ಅವಾಗ ಇಂಜುರಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಸದ್ಯಕ್ಕೆ ನಿಮಗೆ ಪ್ರೋಗ್ರೆಸ್ ಕಾಣಿಸ್ತಿರ್ಬೋದು, but I will give a guarantee that ನೀವು ಅದೇ ಲೈನ್ ಒಳಗಡೆ ಹೋಗ್ತಿದ್ದೀರಾ ಅಂತಂದರೆ ಯಾವುದೋ ಒಂದು ಟೈಮ್ ಒಳಗಡೆ ಯಾಕೋ ಶೋಲ್ಡರ್ ಪೇನ್ ಆಗ್ತಿದೆ, ಯಾಕೋ ಒಂದು ಸ್ವಲ್ಪ ನೆಕ್ ಪೇನ್ ಆಗ್ತಿದೆ, ಒಂದು ಸ್ವಲ್ಪ ಲೋವರ್ ಬ್ಯಾಕ್ ಪೇನ್ ತುಂಬ ಜಾಸ್ತಿ ಆಗ್ತಿದೆ ಈ ನಡುವೆ ನನಗೆ ಅಂತ ಅಂದ್ಬಿಟ್ಟು ಎಲ್ಲನೂ ಕಂಪ್ಲೇಂಟ್ಸ್ ನೀವೇ ಹೇಳ್ತೀರಾ. ಸೊ ದಯವಿಟ್ಟು ಮೊದಲನೇದಾಗಿ ಪಾಶ್ಚರ್ನ ಕರೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಎಕ್ಸಸೈಸ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಮೇಟ್ ಬಿ ಪುಷಪ್ ಬೇಸಿಕ್ಸ್ ಆದ್ರೂ ಪರವಾಗಿಲ್ಲ, ಪುಷಪ್ಸ್ ಆಗಿರಲಿ, ಪುಲ್ಅಪ್ಸ್ ಆಗಿರಲಿ, ಬೇಸಿಕ್ ಸ್ಕ್ವಾಟ್ಸ್ ಆಗಿರಲಿ, ವಾಲ್ ಸ್ಕ್ವಾಟ್ಸ್ ಆಗಿರಲಿಲ್ಲ, ಜಂಪ್ಸ್ ಆಗಿರಲಿ, ಸ್ಕಿಪ್ಪಿಂಗ್ ಆಗಿರಲಿ, ಯಾವುದೇ ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆ ಆ ಎಕ್ಸಸೈಸ್ ಏನಕ್ಕೆ ಮಾಡ್ತಿದ್ದೀರಾ, ಯಾವ ಮಸಲ್ ಗ್ರೂಪ್ ವರ್ಕ್ ಆಗ್ತಿದೆ ಮತ್ತು ಯಾವ ಪೋಸ್ಚರಲ್ಲಿ ಮಾಡಿದ್ರೆ ಎಷ್ಟು ಕರೆಕ್ಟಾಗಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ. ಸೊ ಇದು ನಮ್ಮ ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಎಷ್ಟೊಂದು ಜನ ಫಂಡಮೆಂಟಲ್ಸ್ ಆಫ್ ವರ್ಕೌಟ್ನೇ ಮಾಡೋದಿಲ್ಲ. ಅದು ಯಾವುದು ಅಂತಂದರೆ ವಾರ್ಮಪ್, ವರ್ಕೌಟ್ ಅಂದರೆ ವಾರ್ಮಪ್, ಸ್ಟ್ರೆಚಿಂಗ್, ಆಮೇಲೆ basically you perform your workout, ಅದಾದಮೇಲೆ ಕೂಲ್ ಡೌನ್. ಸೊ ಎಷ್ಟೊಂದು ಜನ ಇದನ್ನು ಮಾಡೋದೇ ಇಲ್ಲ. ಸೊ ಮಾಡದೆ ಡೈರೆಕ್ಟ್ ಜಿಮ್ಮಿಗೆ ಬರ್ತಾರೆ. ಓಕೆ, ಜಿಮ್ಮಿಗೆ ಬಂದ ತಕ್ಷಣ ಅನ್ಕೊತಾರೆ, ಓಕೆ ಬೆಳಿಗ್ಗೆ ಎದ್ದಿದ್ದೆ ನಾನು, ಒಂದು ಸ್ವಲ್ಪ ಹೊತ್ತು ಬಾಡಿ ವಾರ್ಮ್ ಆಗೇ ಇದೆ, ಬಾ ಚೆಸ್ಟ್ ಪ್ರೆಸ್ ಮಾಡೋಣ ಡೈರೆಕ್ಟಾಗಿ ಅಂತಂದ್ಬಿಟ್ಟು ಡೈರೆಕ್ಟಾಗಿ ಎಕ್ಸಸೈಸ್ ಮಾಡೋದಕ್ಕೆ ಹೋಗ್ತೀರಾ. ಬಟ್ ಒಂದಷ್ಟು ಜನ ಬರ್ತೀರಾ, ಒಂದು ಫೈವ್ ಮಿನಿಟ್ಸ್ ಕಾರ್ಡಿಯೋ ಮಾಡ್ತೀರಾ, ಅದಾದಮೇಲೆ ಡೈರೆಕ್ಟಾಗಿ ಎಕ್ಸಸೈಸ್ ಜಂಪ್ ಮಾಡ್ತೀರಾ. ಬಟ್ ಫಂಡಮೆಂಟಲ್ ಏನು ಅಂತಂದರೆ, ಇವಾಗ ನೀವು ಜಿಮ್ಮಿಗೆ ಬಂದಿದ್ದೀರಾ ಅಂತಂದರೆ try to increase your heart rate ಮತ್ತು ಬಾಡಿ ಟೆಂಪರೇಚರ್ನ ಇನ್ಕ್ರೀಸ್ ಮಾಡಿ. ಓಕೆ, ಅದನ್ನು ಹೇಗೆ ಮಾಡ್ಬೋದು ಅಂತ ಅಂದರೆ ನೀವು ನಾರ್ಮಲಾಗಿ ಸ್ಪಾಟ್ ಜಾಗ್ ಮಾಡಿದ್ರು ಓಕೆ, ಇಲ್ಲ ಅಂತಂದರೆ ನೀವೇನಾದರೂ ಕಾರ್ಡಿಯೋ ಮಷಿನ್ಸ್ ಇತ್ತು ಅಂತಂದರೆ ಫೈವ್ ಟು ಸೆವೆನ್ ಮಿನಿಟ್ಸ್ ಮಾಡೋದಕ್ಕೆ ಟ್ರೈ ಮಾಡಿ ಮೀಡಿಯಮ್ ಪೇಸ್ ಒಳಗಡೆ. ಸೊ ಮೀಡಿಯಮ್ ಪೇಸ್ ಒಳಗಡೆ ಏನಕ್ಕೆ ಮಾಡೋದು ಅಂದರೆ ತುಂಬ ಹಾರ್ಟ್ ಎಲಿವೇಷನ್ ಮಾಡೋದ್ರಿಂದ ನೆಕ್ಸ್ಟ್ ನೀವು ವರ್ಕೌಟ್ ಏನು ಮಾಡ್ಬೇಕು ಅಂದ್ಕೊಂಡಿದ್ರೆ ಅದರೊಳಗಡೆ ಎನರ್ಜಿ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. So try to give in a moderate pace, moderate slow ಆಗಿ ಒಂದು ಸ್ವಲ್ಪ ಕ್ರಾಸ್ ಟ್ರೈನರ್ ಆಗಿರಲಿ, ಸೈಕ್ಲಿಂಗ್ ಆಗಿರಲಿ, ಅದನ್ನು ಮಾಡಿ ನಿಮ್ಮ ಹಾರ್ಟ್ ರೇಟ್ ಒಂದು ಸ್ವಲ್ಪ ಇನ್ಕ್ರೀಸ್ ಆಗಲಿ, ಅದಾದಮೇಲೆ ನಿಮ್ಮ ಬಾಡಿ ಟೆಂಪರೇಚರ್ ಇನ್ಕ್ರೀಸ್ ಆಗಲಿ. ಅದಾದ ನಂತರ ಡೈರೆಕ್ಟಾಗಿ ಎಕ್ಸಸೈಸ್ ಜಂಪ್ ಮಾಡೋದಕ್ಕೆ ಹೋಗಬೇಡಿ. ಅದಾದ ನಂತರ ಸ್ಟ್ರೆಚಿಂಗ್ ಮಾಡಿ. ನಿಮ್ಮ ಜಾಯಿಂಟ್ ರೊಟೇಷನ್ ಮಾಡೋದ್ರಿಂದ ಆಗಲಿ, ನಿಮ್ಮ ಸ್ಟ್ರೆಚಿಂಗ್ ಮಾಡೋದ್ರಿಂದ ಆಗಲಿ, ನಿಮ್ಮ ಮಸಲ್ ಫುಲ್ ಕೆಪಾಸಿಟಿನ ಯಾವಾಗ ನೀವು ಇನ್ಕ್ರೀಸ್ ಮಾಡ್ಕೊಳ್ತೀರಾ ಆವಾಗ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂತಂದರೆ ಎಷ್ಟೊಂದು ಜನ ಆ್ಯಕ್ಚುಲಾಗಿ ಮಸಲ್ ಸ್ಟ್ರೆಚಿಂಗ್ ಏನು ಮಾಡಿರಲ್ಲ, ಡೈಲಿ ಬಂದ್ಬಿಟ್ಟು ಬೈಸಿಪ್ ಕಲ್ ಮಾಡ್ತಿರ್ತಾರೆ. ಆ ಬೈಸಿಪ್ ಮಸಲ್ ಏನಿದೆ ಅದು ಆ್ಯಕ್ಚುಲಾಗಿ ಕಾಂಟ್ರಾಕ್ಟ್ ಆಗಿ ಆಗಿ ಅದೊಂದು ಸ್ವಲ್ಪ ರಿಜಿಡ್ ಆದ ನಂತರ ನೀವು ನಿಜವಾಗ್ಲೂ ಇನ್ನೊಂದು ಸ್ವಲ್ಪ ಹೆವಿ ಎತ್ತಕ್ಕೆ ಹೋದಾಗ ಮಸಲ್ ಟೇರ್ ಆಗೋ ಚಾನ್ಸಸ್ ಇರುತ್ತೆ. ಸೊ ದಯವಿಟ್ಟು ನಿಮ್ಮ ಫುಲ್ ಕೆಪಾಸಿಟಿನ ಇನ್ಕ್ರೀಸ್ ಮಾಡ್ಕೊಂಡು ಅದಾದ ನಂತರ ವರ್ಕೌಟ್ ಮಾಡೋದ್ರಿಂದ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಸೊ ಯಾವುದೇ ವರ್ಕೌಟ್ ಆಗಿರಲಿ, you need to a warm up, stretching, ಅದಾದ ಮೇಲೆ you need to do workout and cool down. So cool down ಮಾಡೋದ್ರಿಂದ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ, ಬಾಡಿ ರಿಕವರ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಥ್ರೂ ಔಟ್ the day ನಿಮ್ಮ ಇನ್ನೊಂದು ಸ್ವಲ್ಪ ಎನರ್ಜಿ ಆ್ಯಕ್ಚುಲ್ ಆಗಿ ಕೀಪ್ ಅಪ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಡೈರೆಕ್ಟಾಗಿ ಎನರ್ಜಿ ಕ್ರ್ಯಾಶ್ ಡೌನ್ ಆಗುತ್ತೆ. ಅದಾದಮೇಲೆ ನೀವು ಥ್ರೂ ಔಟ್ the day ಒಂದು ಸ್ವಲ್ಪ ಸುಸ್ತಾಗಿರುತ್ತೆ, ಅದೆಲ್ಲನೂ ಆಗುತ್ತೆ. ಸೊ ದಯವಿಟ್ಟು ವಾರ್ಮಪ್ ಮತ್ತು ಜಾಯಿಂಟ್ ರೊಟೇಷನ್ ಮತ್ತು ಸ್ಟ್ರೆಚಿಂಗ್ನ ದಯವಿಟ್ಟು ಯಾರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಜಾಯಿಂಟ್ ರೊಟೇಷನ್ಸ್ ಎಲ್ಲ ಮಾಡೋದ್ರಿಂದ ನಿಮ್ಮ ಸೈನೋವಿಯಲ್ ಫ್ಲೂಯಿಡ್ ಏನಿದೆ, ಜಾಯಿಂಟ್ ಮೊಬಿಲಿಟಿ ಏನಿದೆ, ಅದು ತುಂಬಾ ಇನ್ಕ್ರೀಸ್ ಆಗುತ್ತೆ ನಿಜವಾಗ್ಲೂ. ಫಾರ್ ಎಕ್ಸಾಂಪಲ್ ಒಂದು ಚೆಕ್ ಹೇಳ್ತೀನಿ ನಾನು, ನೀವು ವರ್ಕೌಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಎಲ್ಬೋ ಮತ್ತು ನೀನ ಟಚ್ ಮಾಡಿ ನೋಡ್ಕೊಳ್ಳಿ. If it is really warm ಅಂದರೆ ಒಂದು ಸ್ವಲ್ಪ ಲೈಟಾಗಿ ಬಿಸಿಯಾಗಿದೆ ಅಂತ ಅಂದರೆ then you are really really good to go with the workout. So ದಯವಿಟ್ಟು ಎಲ್ಲನೂ ಮಾಡಿ, ಅದಾದ ನಂತರ ನೀವು ವರ್ಕೌಟ್ ಮಾಡೋದ್ರಿಂದ ನಿಮ್ಮ ಫುಲ್ ಕೆಪಾಸಿಟಿ ಏನಿದೆ ನಿಜವಾಗ್ಲೂ ಹೆವಿನೂ ಲಿಫ್ಟ್ ಮಾಡ್ಬೋದು.
ನಮ್ಮ ಮೂರನೇ ಟಿಪ್ ಏನು ಅಂತಂದರೆ, ಅಂದರೆ ಮೂರನೇ ಮಿಸ್ಟೇಕ್ ಏನು ಅಂತ ಅಂದರೆ, ಎಷ್ಟೊಂದು ಜನ ನಿಮ್ಮ ಬಾಡಿನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಲ್ಲ. ಅಂದರೆ ಅಂಡರ್ಸ್ಟ್ಯಾಂಡ್ ಹೇಗೆ ಮಾಡ್ಕೊಳ್ಳೋದು ಅಂದರೆ, ಓಕೆ ನಾನು ಡೈಲಿ ವರ್ಕೌಟ್ ಮಾಡ್ತಿದ್ದೀನಿ ಅದೆಲ್ಲ that is really really fine, but if you want go to the next level, ನಿಮ್ಮ ಬಾಡಿನ ನೀವು ಅರ್ಥ ಮಾಡ್ಕೊಳ್ಳದೆ ನಿಜವಾಗ್ಲೂ ಹೋಗೋದಕ್ಕಾಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ಅಂದರೆ, ಎಷ್ಟೊಂದು ಜನ ನಾನು ಹೇಳ್ತೀನಿ, ಓಕೆ ವೀಕ್ಲಿ ಟೂ ಟೈಮ್ಸ್ ನೀವು ಬ್ಯಾಕ್ ಟ್ರೈನಿಂಗ್ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ. ನೀವು ಬ್ಯಾಕ್ ಟ್ರೈನಿಂಗ್ ಮಾಡಾದಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ನಿಮಗೆ ಬ್ಯಾಕ್ ತುಂಬಾ ಸಿವಿಯರ್ ಪೇಯ್ನ್ ಬರ್ತಿದೆ ಅಂತ ಅಂದ್ರೂ ನೀವು ಆ್ಯಕ್ಚುಲಾಗಿ ಹೋಗಿ, muscle pain is different, but ಇನ್ನೊಂದು ಟ್ರಿಗರಿಂಗ್ ಪೇನ್ ಅಂತ ಅಂದ್ಬಿಟ್ಟಿರುತ್ತೆ. So that is completely different. So ನೀವು ವರ್ಕೌಟ್ ಮಾಡಾದ ನಂತರ ಒಂದು ಸ್ವಲ್ಪ ದಿನ actually one or two days muscle pain ಇತ್ತು, ಅದಾದಮೇಲೆ ಕಮ್ಮಿ ಆಯಿತು ಅಂದರೆ that is really good, muscle grow ಆಗ್ತಿದೆ, ಮಸಲ್ ಬಿಲ್ಡಪ್ ಆಗ್ತಿದೆ ಅಂತ ಅಂದ್ಬಿಟ್ಟು. ಬಟ್ ಅದಾದ ನಂತರನೂ ಪೇಯ್ನ್ ಕಂಟಿನ್ಯೂ ಆಗ್ತಿದೆ ಅಂತಂದರೆ that is a different pain. So ಅದಿದ್ದೂ if you going to workout, ಅದೇ ಬ್ಯಾಕ್ ಎಕ್ಸಸೈಸೇ ಮಾಡೋಕ್ಕೆ ಹೋಗ್ತಿದ್ದೀರಾ ವಾಪಸ್ಸು, ನಂಗೆ ತುಂಬ ಬ್ಯಾಕ್ ಪೇಯ್ನ್ ಇದೆ ಅಂತ ಅಂದ್ಬಿಟ್ಟು ನೀವು ಬ್ಯಾಕ್ ವರ್ಕೌಟೇ ಮಾಡ್ತಿದ್ದೀರಾ ಅಂತಂದರೆ ನಿಜವಾಗ್ಲೂ ತಪ್ಪು ಮಾಡ್ತಿದ್ದೀರಾ. ಏನಕ್ಕೆ ಅಂದರೆ ನೀವು ಇಂಜುರಿ ಮೊದಲೇ ಆಗಿದೆ, ಅದಾದ ನಂತರ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಅದನ್ನು ಟ್ರಿಗರ್ ಮಾಡೋದಕ್ಕೆ ಹೋಗ್ತಿದ್ದೀರಾ. Pain is a signal. So pain ಯಾವಾಗ ನಿಮ್ಮ ಬಾಡಿ ಒಳಗಡೆ ಆಗ್ತಿದೆ, ಇವಾಗ ಫಾರ್ ಎಕ್ಸಾಂಪಲ್ ನಾನು ಏನಾದ್ರು ಬೈಸಿಕಲ್ ಮಾಡ್ತಿ ಮಾಡ್ತಿದ್ದಾಗ ನನ್ನ ಎಲ್ಬೋ ಲೈಟಾಗಿ ಪೇಯ್ನ್ ಆಯಿತು ಅಂದರೆ then it is time to rest. ಆವಾಗ ಓಕೆ ಎಲ್ಬೋ ಪೇಯ್ನ್ ಆಗ್ತಿದೆ ಪರವಾಗಿಲ್ಲ, ನಾನು ಇನ್ನೂ ಪುಷ್ ಮಾಡ್ತೀನಿ, ನಾನು ಇನ್ನೂ ಜೋಶಲ್ಲಿದ್ದೀನಿ, ನಾನೊಂದು ಸ್ವಲ್ಪ ಪ್ರೀ ವರ್ಕೌಟ್ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೀನಿ, ಇಲ್ಲಾಂದರೆ ನನ್ನ ಗೋಲ್ ರೀಚ್ ಆಗಲೇಬೇಕು ಅಂತ ಮಾಡ್ತಿದ್ದೀರಾ ಅಂತಂದರೆ ನಿಜವಾಗ್ಲೂ ನೀವು ಇವತ್ತು ಮಾಡ್ಬೋದು. ಬಟ್ ಇನ್ನೊಂದು ವಾರ ಆದಮೇಲೆ ನಿಜವಾಗ್ಲೂ ಫುಲ್ ಎಲ್ಬೋ ಪೇಯ್ನ್ ಜಾಸ್ತಿ ಆಯಿತು ಅಂದರೆ ಏನು ಮಾಡ್ತೀರಾ? ನಿಜವಾಗ್ಲೂ ಆ್ಯಕ್ಚುಲಾಗಿ ಅವಾಗ ವರ್ಕೌಟೇ ಸ್ಟಾಪ್ ಮಾಡಬೇಕಾಗಿರೋ ಪರಿಸ್ಥಿತಿ ಬರುತ್ತೆ. ಬಟ್ ಅದಕ್ಕಿಂತ ನೀವು ನಿಮ್ಮ ಬಾಡಿ ಸಿಗ್ನಲ್ಸ್ನ ನೀವು ಅನಲೈಸ್ ಮಾಡ್ತಾ, ಓಕೆ ಪೇಯ್ನ್ ಬರ್ತಿದೆ ಅಂದರೆ then it's time to rest. So ಯಾವಾಗ ನೀವು ರೆಸ್ಟ್ ಮಾಡಿ ಅದಾದಮೇಲೆ ರಿಕವರ್ ಮಾಡಿ ಏನಕ್ಕೆ ಪೇಯ್ನ್ ಬರ್ತಿದೆ ಅಂತ ತಿಳ್ಕೊಂಡು ಅದನ್ನು ಓವರ್ಕಮ್ ಮಾಡ್ತೀರಾ, that is really really good. ಅದಾದ ಮೇಲೆ ದಯವಿಟ್ಟು ಎಲ್ಲರೂ ನಿಮ್ಮ ವರ್ಕೌಟ್ ಮಧ್ಯೆ ರೆಸ್ಟ್ ಪೀರಿಯಡು ಮತ್ತು ನಿಮ್ಮ ವರ್ಕೌಟ್ ಪ್ಲ್ಯಾನ್ ಏನಿದೆ ಅದರೊಳಗಡೆನೂ ಒಂದಷ್ಟು ದಿನ ರೆಸ್ಟ್ ಕೊಡೋದಕ್ಕೆ ಟ್ರೈ ಮಾಡಿ. ಫಾರ್ ಎಕ್ಸಾಂಪಲ್ ನಂದೇ ನಾನು ಎಕ್ಸಾಂಪಲ್ ಹೇಳ್ತೀನಿ. ಒಂದು ನಾನು almost seven days a week ನಾನು ವರ್ಕೌಟ್ ಮಾಡೋದಕ್ಕೆ ತುಂಬಾ ಇಷ್ಟ. ಅಂದರೆ ನಾನು every day I'll be like pumped up to workout. ಇವತ್ತು ಫಾರ್ ಎಕ್ಸಾಂಪಲ್ ಇವತ್ತು ನಂದು ಲೆಗ್ ವರ್ಕೌಟ್ ಮತ್ತು ಶೋಲ್ಡರ್ಸ್ ಇದೆ, ಅದಾದಮೇಲೆ ನಾಳೆ ಆಪ್ಷನಲ್ ವರ್ಕೌಟ್ ಅಂತ ಅಂದ್ಬಿಟ್ಟು ಒಂದಿದೆ. ಸೊ ನಾನು ಎವ್ರಿ ವೀಕ್ ಇದೇನೇ ಫಾಲೋ ಮಾಡ್ತೀನಿ ಸ್ಪ್ಲಿಟ್, ನನಗೆ ಯಾವತ್ತೂ ಬೇಜಾರಲ್ಲ. ಬಟ್ ಒಂದಷ್ಟು ದಿನ ಏನಾಗುತ್ತೆ ಅಂತಂದರೆ ನನ್ನ ಬಾಡಿ ತುಂಬಾ ಡಿಹೈಡ್ರೇಟೆಡ್ ಆಗಿರುತ್ತೆ, ಇಲ್ಲ ಅಂದರೆ ನನ್ನ ಬಾಡಿ ತುಂಬಾ ರಿಕವರ್ ಆಗೋದಕ್ಕೆ ಟೈಮ್ ತೊಗೊಳ್ತಿರುತ್ತೆ. ಬಟ್ ನಾನು ಜಸ್ಟ್ ಜೋಶ್ ಒಳಗಡೆ ಹೋಗಿ ಜಿಮ್ಮಲ್ಲಿ ವರ್ಕೌಟ್ ಮಾಡ್ಬಿಟ್ಟು ಬರ್ಬೋದು. ಬಟ್ ಅದರಿಂದ ನನಗೆ ಅಡ್ವಾಂಟೇಜಸ್ಗಿಂತ ಡಿಸ್ಅಡ್ವಾಂಟೇಜಸ್ ತುಂಬ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಅದರಿಂದ ಇನ್ನೂ ಸ್ವಲ್ಪ ಸ್ಟ್ರೈನ್ ಕ್ರಿಯೇಟ್ ಆಗಿ ಕ್ರಿಯೇಟ್ ಆಗುತ್ತೆ, ಸ್ಟ್ರೆಸ್ ಕ್ರಿಯೇಟ್ ಆಗುತ್ತೆ. ಅದಾದಮೇಲೆ ನನ್ನ ಬಾಡಿ ರಿಕವರ್ ಆಗೋದು ತುಂಬಾ ಜಾಸ್ತಿ ಟೈಮ್ ಬೇಕಾಗಿರುತ್ತೆ. ಸೊ ಅದ್ರ ಬದಲು ನೀವು once in a while if you are taking rest, ಅಂದರೆ ಜಿಮ್ಮಿಂದ ಆಫ್ ತೊಗೊಂಡು, ಅಂದರೆ ಸೆವೆನ್ ಡೇಸ್ ವರ್ಕೌಟ್ ಮಾಡಲೇಬೇಕು ಅಂತಂದ್ಬಿಟ್ಟು ಯಾವುದೇ ರೀತಿಯಾದ ರೂಲ್ ಇಲ್ಲ. ನೀವು at least one or two days ನೀವು ಗ್ಯಾಪ್ ತೊಗೊಂಡು ರೆಸ್ಟ್ ಮಾಡ್ತಿದ್ದೀರಾ, ಮನೆ ಒಳಗಡೆ ಕೂತ್ಕೊಂಡು ಮೆಡಿಟೇಟ್ ಮಾಡ್ತಿದ್ದೀರಾ, ಇಲ್ಲಾಂದರೆ ಜಸ್ಟ್ ಕ್ಯಾಶುವಲ್ ವಾಕ್ ಆದರೂ ಹೋಗ್ತಿದ್ದೀರಾ, ಚೆನ್ನಾಗಿ ನೀವು ಡಯಟ್ ಒಳಗಡೆ ಮೇಂಟೈನ್ ಮಾಡ್ಕೊಡ್ತಾ ಅಂತ ಅಂದರೆ ನಿಜವಾಗ್ಲೂ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಈ ಮೂರು ಮಿಸ್ಟೇಕ್ಸ್ನ ದಯವಿಟ್ಟು ನೀವು ಓವರ್ಕಮ್ ಮಾಡೋದಕ್ಕೆ ಟ್ರೈ ಮಾಡಿ. ಏನಕ್ಕೆ ನಿಜವಾಗ್ಲೂ ಎಷ್ಟೊಂದು ಜನ ಈ ಮೂರು ಮಿಸ್ಟೇಕ್ಸ್ನ ಮಾಡ್ತಾರೆ. ಬಟ್ ಮೂರು ಮಿಸ್ಟೇಕ್ಸ್ ಮಾಡಿಲ್ಲ ಅಂತಂದರೆ ಓವರ್ the long run ನೀವು ಆರಾಮಾಗಿ ಒಂದು ಫಿಫ್ಟಿ ಸಿಕ್ಸ್ಟಿ ಇಯರ್ಸ್ ಆದ್ರೂ You will be able to analyse your body and lift. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಕಾರ ವೆಯ್ಟ್ನ ಪಿಕ್ ಮಾಡಿ ನೀವು ಎಕ್ಸಸೈಸ್ ಮಾಡ್ತಿರ್ತೀರ and still you will be able to perform exercise. So ನಾನು ಕೊಟ್ಟಿರೋಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತೀನಿ. And thank you so much for watching. Until my next video, this Raghu signing off. Love you all. Bye.